ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಸಂಚಿಕೆಯ ಮುಂದುವರಿದ ಭಾಗವಿದು. ಹನಿ, ಸಾಕು, ನಾನೇನು ಈಗ ಆ ಥರ ಎಲ್ಲ ಇಲ್ಲ ಅಂದಾಗ ಅವನ ಕೆನ್ನೆಯನ್ನು ಗಿಂಡದೋಳು, ಹೌದೌದು, ನನ್ನ ಮುಂದೆ ಅಷ್ಟೇ ಈ ಥರ ಮಾತುಗಳು, ಇದರಿಂದ ಹೊರಗೆ ನೀವು ಅದೇ ದುರಹಂಕಾರಿ ಅಂತಂದಾಗ ಅವನೇನು ಮಾತಾಡದೆ ಧೃತಿಯ ಟೀ ಶರ್ಟ್ ಸರಿಸಿ ಹೊಟ್ಟೆಗೆ ಪುಟ್ಟ ಮುತ್ತಿಟ್ಟು welcome to our family ಕಂದ ಅಂತ ಹೇಳ್ದ. ಮುಂದೆ ದಿನಗಳು ಎಂದಿನಂತೆ ಸಾಗಿದ್ವು. ಚಾರ್ವಿ ಮತ್ತು ಹರ್ಷ ಇಬ್ಬರು ಒಟ್ಟಿಗೆ ಆಫೀಸಿಗೆ ಹೋಗಿ ಬರ್ತಾಯಿದ್ರು. ತನ್ನ ಅಪ್ಪ ಅಮ್ಮ ಮತ್ತು ಅಕ್ಕನಿಗೆ ಅವರು ಮಾಡಿದ ಪಾಪಕ್ಕೆ ಸರಿಯಾದ ಶಾಸ್ತಿಯೇ ಆಗಿದೆ ಅಂತ ಅಂದ್ಕೊಂಡೋಳು ಅವರನ್ನು ಕಾಣೋಕ್ಕೆ ಜೈಲಿಗೆ ಹೋಗುವ ಮನಸ್ಸು ಮಾಡಿರಲಿಲ್ಲ. ಧೃತಿ ತಾಯಿ ಆಗ್ತಾ ಇರೋ ವಿಷಯವನ್ನು ದುಷ್ಯಂತ್ ತನ್ನ ಅಕ್ಕ ಮತ್ತು ಭಾವ ಅಂದರೆ ವೈಭವ್ ಮತ್ತು ಸನ್ನಿಧಿಗೆ ತಿಳಿಸಿದ್ದ. ಇಬ್ಬರು ಮನೆಗೆ ಬಂದು ಧೃತಿಯ ಆರೋಗ್ಯ ವಿಚಾರಿಸ್ಕೊಂಡು ನಮಗೆ ಸೊಸೆನೇ ಬೇಕು ಅಂತ ತಾಕೀತು ಮಾಡಿಯೇ ಹೋಗಿದ್ರು. ಅದರ ನಂತರದ ದಿನಗಳಲ್ಲಿ ಧೃತಿಯ ಆರೈಕೆ ಜೋರಾಗೇ ಇತ್ತು. ಅವಳಿಗೆ ಮೆಟ್ಲು ಹತ್ತಬಾರ್ದು ಅಂತ ಡಾಕ್ಟರ್ ಹೇಳಿದ್ರಿಂದ ದುಷ್ಯಂತ್ ಅವಳನ್ನು ಎತ್ಕೊಂಡೇ ರೂಮಿಗೆ ಹೋಗ್ತಾ ಇದ್ದ. ಅವನು ಇಲ್ಲದೇ ಇದ್ದಾಗ ಮಾತ್ರ ಲಿಫ್ಟನ್ನು ಬಳಸ್ತಾ ಇದ್ಲು ಧೃತಿ. ಅದು ಕೂಡ ಕೇವಲ ಮೂರು ತಿಂಗಳವರೆಗೂ ಮಾತ್ರ. ಗುಣಶೀಲ ಅಂತೂ ಕೂತ್ರು ನಿಂತರು ಧೃತಿಯ ಬಯಕೆಗಳನ್ನು ಕೇಳಿ ಅಜ್ಜಯ್ಯನ ಜೊತೆ ಸೇರಿ ಮಾಡ್ತಾಯಿದ್ರು. ಅಜ್ಜಯ್ಯ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಅವರ ಕಾಲದ ಹುಳಿ ಅಡುಗೆಗಳಾದ ಬುತ್ತಿಯನ್ನ, ಕುಚುಂಡಿ, ಹುಣಸೆ ಹಣ್ಣಿನ ಕಟ್ಟಾಮಿಟ್ಟ, ಮಾವಿನಕಾಯಿಯ ಉಪ್ಪಿನಕಾಯಿ, ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡಿ ಇಟ್ಟಿದ್ರು ಪ್ರತಿದಿನ ಊಟದ ಜೊತೆಗೆ ತಿನ್ನೋಕೆ ಅಂತ. ಸ್ನ್ಯಾಕ್ಸ್ಗಳಾದ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಶಂಕರಪೋಳಿ ಇತ್ಯಾದಿಗಳನ್ನು ಕೊಡುವುದರ ಜೊತೆಗೆ ತರಹವಾರಿ ಹಣ್ಣುಗಳನ್ನು ಕೂಡ ಸರಿಯಾದ ಸಮಯಕ್ಕೆ ಕೊಡ್ತಾಯಿದ್ರು. ಎಣ್ಣೆ ಪದಾರ್ಥಗಳನ್ನು ಬಾಯಿ ರುಚಿಗೆ ಕೊಟ್ಟರೆ ಹಣ್ಣುಗಳನ್ನು ಅದಕ್ಕಿಂತ ಎರಡರಷ್ಟು ಕೊಡ್ತಾಯಿದ್ರು. ಒಟ್ಟಿನಲ್ಲಿ ಧೃತಿಯನ್ನು ಮಾತ್ರ ಈ ಐದು ತಿಂಗಳಲ್ಲಿ ಹತ್ತು ಕೆ ಜಿ ತೂಕ ಹೆಚ್ಚು ಮಾಡಿದರು. ಮಧ್ಯದಲ್ಲಿ ಸನ್ನಿಧಿ ಕೂಡ ಅವಳಿಗೆ ಅಂತಾನೆ ಒಬ್ಬಟ್ಟು ಮಾಡಿಕೊಂಡು ಬರುವುದರ ಜೊತೆಗೆ ಅವಳಿಷ್ಟದ ಅಡುಗೆಗಳನ್ನು ಕೂಡ ತಂದು ಕೊಟ್ಟು ತನ್ನ ಸೊಸೆಯ ಜೊತೆ ಮಾತಾಡುತ್ತಾ ಇರ್ತಿದ್ರು. ಆ ದಿನ ಕಾವ್ಯ ಮತ್ತು ಸೌರಭ್ನ ಮಗಳಿಗೆ ನಾಮಕರಣ ಇಟ್ಕೊಂಡಿದ್ರು. ಆಗ ಸೌರಭ್ನ ಪುಟ್ಟ ಮಗಳಿಗೆ ಐದು ತಿಂಗಳು. ಧೃತಿಗೂ ಕೂಡ ಆಗಷ್ಟೇ ಹೊಟ್ಟೆ ಬರೋಕೆ ಶುರುವಾಗಿತ್ತು. ಸೌರಭ್ನ ಆತ್ಮೀಯರು ಮತ್ತು ಅಕ್ಕಪಕ್ಕದ ಮನೆಯವರಿಗೆ ವಿಷಯ ತಿಳಿಸಿ ಅವತ್ತು ಅವನ ಮಗಳ ನಾಮಕರಣವನ್ನು ಇಟ್ಕೊಂಡಿದ್ರು. ಮನೆಯ ಮುಂದೆ ಗಾರ್ಡನ್ನಂತಹ ಜಾಗದಲ್ಲೇ ಈವೆಂಟ್ ಅವರಿಗೆ ಹೇಳಿ ತಯಾರಿ ಮಾಡಿಸಿದ್ದ. ಸಂಸ್ಕೃತಿ ಈವೆಂಟ್ಸ್ ಅವರಿಗೆ ಈ ಜವಾಬ್ದಾರಿಯನ್ನು ವಹಿಸಿದ್ದ ಸೌರಭ್, ಅದು ಕೂಡ ತನ್ನ ಗೆಳೆಯ ದುಷ್ಯಂತ್ನ ಹೇಳಿಕೆಯ ಮೇರೆಗೆ. ಸಂಸ್ಕೃತಿ ಕೂಡ ಚಿಕ್ಕ ಜಾಗದಲ್ಲಿ ಅಚ್ಚುಕಟ್ಟಾಗಿ ಹೂಗಳಿಂದ ಡೆಕೋರೇಷನ್ ಮಾಡಿದ್ರೆ ಜೊತೆಗೆ ಬಲೂನ್ ಡೆಕೋರೇಷನ್ ಕೂಡ ಮಾಡಿದ್ಲು. ಬಂದವರೆಲ್ಲರಿಗೂ welcome drink ಕೊಟ್ಟು ಹೂವನ್ನು ಕೊಟ್ಟು ಸ್ವಾಗತ ಮಾಡ್ತಾಯಿದ್ರು. ಎಲ್ರಿಗೂ ಕಾರ್ಯಕ್ರಮದ ಅರೇಂಜ್ಮೆಂಟ್ಸ್ಗಳು ತುಂಬಾ ಇಷ್ಟ ಆಗಿತ್ತು.
ರಾಜವಂಶಿ ಕುಟುಂಬ, ಪಾಟೀಲ್ ಕುಟುಂಬ ಮತ್ತು ದೇಶಪಾಂಡೆ ಕುಟುಂಬದವರೆಲ್ಲರೂ ಬಂದಿದ್ರು. ಅದರ ಜೊತೆ ಜೊತೆಗೆ ಜ್ಯೋತಿ ಅವರು ಅಕ್ಕಪಕ್ಕದ ಮನೆಯವರ ಜೊತೆಗೆ ಅವರ ಮಹಿಳಾ ಮಣಿಗಳ ಗ್ರೂಪ್ ಕೂಡ ಆಹ್ವಾನಿಸಿದ್ರು. ಸಂಸ್ಕೃತಿಯನ್ನು ಕಂಡ ದುಷ್ಯಂತ್ ಅವಳಿದ್ದಲ್ಲಿಗೆ ಬಂದು, ಹಾಯ್ ಕೃತಿ ಅಂತಂದರೆ, ಹಾಯ್ ದುಷ್ಯಣ್ಣ, ಹೇಗಿದ್ದೀರಾ, ಎಲ್ಲಿ ಅತ್ತಿಗೆ ಅಂತ ಕೇಳಿದ್ಲು ಕೃತಿ. ಅವಳಿಗೆ ಸುಸ್ತು ಅಂತ ಅಮ್ಮನ ಜೊತೆ ಕೂತಿದ್ದಾಳೆ ಪುಟ್ಟ, ಮತ್ತೆ ಎಲ್ಲ ಈವೆಂಟ್ ಜೋರಾಗಿ ಮಾಡ್ತಾ ಇದೆಯಾ ಅಂತ ಅಂದಾಗ, ಹೌದಣ್ಣ, ನಮ್ಮದು ಬಜೆಟ್ ಫ್ರೆಂಡ್ಲಿ, ಸೊ ಕಡಿಮೆ ಬಜೆಟಲ್ಲಿ ಆದಷ್ಟು ಹೆಚ್ಚು ಮನಸ್ಸೆಳೆಯುವ ಹಾಗೆ ಅರೇಂಜ್ಮೆಂಟ್ಸ್ ಮಾಡ್ತೀನಿ ಅಂತಂದ್ಲು. ಗುಡ್ ಪುಟ್ಟ, ಹಾಗೆ ನಿನ್ನ ಮದುವೆ ಅಂತ ಕೇಳ್ಪಟ್ಟೆ ಅಂತಂದಾಗ ದುಷ್ಯಂತ್ ಕೇಳಿದಾಗ ಹೌದು ಅಣ್ಣ ಅಂತಂದ್ಲು. ಹುಡುಗ ಯಾರು ಕೇಳ್ದ Dushyant. D G group of company C E O Pradyumna ಅಂತಂದ್ಲು. ಓಹ್, ಗುಡ್ ಸೆಲೆಕ್ಷನ್ ಅಂತಂದಾಗ ಸಣ್ಣಗೆ ನಕ್ಕ ಧೃತಿ, ಇದು ತಾತನ ಸೆಲೆಕ್ಷನ್ ಅಣ್ಣ, ಪ್ರದ್ಯುಮ್ನ ಅವರ ತಂದೆ ನನ್ನ ತಾತನ ಫ್ರೆಂಡ್ ಅಂತೆ ಸೊ ಅಂತಂದಾಗ ದುಷ್ಯಂತ್ ಕೂಡ ಅವಳ ತಲೆ ಸವರಿ, ಅವನು ಕೂಡ ಒಳ್ಳೆಯವನೇ ಪುಟ್ಟ, ಆದರೆ ನನಗನ್ಸೋ ಪ್ರಕಾರ ನಿನಗೆ ಈ ಮದುವೆ ಮನಸ್ಸಿಂದ ಒಪ್ಪಿಗೆ ಇರಲಿಕ್ಕಿಲ್ಲ ಅಂತ ಅನ್ನಿಸ್ತಾ ಇದೆ. ಬಟ್ ಈಗಲೂ ಕೂಡ ನಿನ್ನ ಮನಸ್ಸಲ್ಲಿ ಯಾರೂ ಇಲ್ಲ, ಆದರೆ ನಿನ್ನ ಮನಸ್ಸಲ್ಲಿ ಒಬ್ಬನಿದ್ದಾನೆ, ಅವನು ಯಾರು ಅಂತ ಆದಷ್ಟು ಬೇಗ ಕಂಡ್ಕೋ ಅಂತ ಅಂದರು. ಆ ರೀತಿ ಮಾರ್ಮಿಕವಾಗಿ ಹೇಳಿದ ದುಷ್ಯಂತ್ ಸಂಸ್ಕೃತಿಯ ತಲೆಯನ್ನು ಸವರಿ, ಮದುವೆಗೆ ಕರೆಯೋದನ್ನು ಮರಿಬೇಡ, ನಿನ್ನ ಅಪ್ಪನನ್ನು ಕೇಳಿದೆ ಅಂತ ಹೇಳು ಅಂತ ಹೇಳ್ದವರು ಅಲ್ಲಿಂದ ಹೋದರು. ಕಾವ್ಯ, ಸೌರಭ್ ಮತ್ತು ಅವರ ಮುದ್ದಿನ ಕಣ್ಮಣಿ ಮೂವರಿಗೂ ಒಂದೇ ತರಹದ ಡ್ರೆಸ್ ರೆಡಿ ಮಾಡಿಸಿದ್ರು. ಸೌರಭ್ಗೆ ನೀಲಿ ಬಣ್ಣದ ಶರ್ಟ್ಗೆ ಬಿಳಿ ಬಣ್ಣದ ಪ್ಯಾಂಟ್, ಆದರೆ ಅಮ್ಮ ಮಗಳಿಗೂ ಬಿಳಿ ಬಣ್ಣದ ಗೌನ್ಗೆ ಬಿಳಿ ಮುತ್ತಿನಿಂದ ಡಿಸೈನ್ ಮಾಡಿದ ಗೌನ್ ಆಗಿತ್ತು. ಮೂರೂ ಜನನೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಮೊದಲಿಗೆ ಪುರೋಹಿತರು ಹೇಳ್ದ ಹಾಗೆ ಶಾಸ್ತ್ರವನ್ನು ಮಾಡಿ ನಂತರ ಮಗುವಿನ ಕಿವಿಗೆ ಮೂರು ಬಾರಿ ಹೆಸರನ್ನು ಹೇಳೋಕೆ ಹೇಳಿದ್ರು. ಮೊದಲಿಗೆ ಹುಡುಗಿ ಅಣ್ಣ ಬನ್ನಿ ಅಂತಂದಾಗ ಹಿಂದೂ ಮುಂದು ಯೋಚನೆ ಮಾಡದ ದುಷ್ಯಂತ್ ಮುಂದೆ ಬಂದಿದ್ದ. ಅದನ್ನು ಕಂಡ ಕಾವ್ಯಾಳ ಮನಸ್ಸು ತುಂಬಿ ಬಂದಿತ್ತು. ಸೌರಭ್ ಹೇಳಿದ ಹೆಸರನ್ನು ಕೇಳಿದ ದುಷ್ಯಂತ್ ಸಣ್ಣಗೆ ನಕ್ಕು ಮಗುವಿನ ಕಿವಿಯ ಬಳಿ ಮೂರು ಬಾರಿ ಲಕ್ಷ್ಮಿ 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 ಅಂತ ಕರೆದಿದ್ದ. ಸೌರಭ್ಗೆ ಅವಳು ಮಹಾಲಕ್ಷ್ಮಿಯಾಗಿ ಮನೆಯ ಗೃಹ ಪ್ರವೇಶ ಮಾಡಿದ್ರಿಂದ ಅದೇ ಹೆಸರನ್ನು ಸೂಚಿಸಿದ್ದ. ಅದು ಅಲ್ಲದೆ ಅವಳ ಹೆಸರ ಬಲ ಕೂಡ ಲಾ ಇಂದ ಬಂದಿದ್ದಕ್ಕೆ ಲಕ್ಷ್ಮಿ ಅನ್ನೋ ಹೆಸರನ್ನು ಇಟ್ಟಿದ್ರು. ಎಲ್ಲರೂ ಮಗುವಿಗೆ ಉಡುಗೊರೆಯನ್ನು ಕೊಟ್ಟು ಹಾರೈಸಿದ ನಂತರ ಗುಣಶೀಲ ಅವರು ಬಂದು ಮಗುವಿಗೆ ಚಿನ್ನದ ಸರ ಹಾಕಿದ್ರು. ಮಹಾದೇವ್ ದಂಪತಿಗಳು ಮಗುವಿಗೆ ಚಿನ್ನದ ಬಳೆಯನ್ನು ಹಾಕಿದ್ರು.
ವೈಭವ್ ದಂಪತಿಗಳು ಮಗುವಿಗೆ ಬೆಳ್ಳಿ ಕಾಲ್ಗೆಜ್ಜೆ ಜೊತೆಗೆ ಒಂದು ಉಂಗುರವನ್ನು ಹಾಕಿದ್ರು. ಅವರೆಲ್ಲರ ಪ್ರೀತಿಯನ್ನು ಕಂಡ ಜ್ಯೋತಿ ಅವರು ಮೂಕರಾಗಿದ್ರು. ದುಡ್ಡಲ್ಲಿ ಎಷ್ಟೇ ಶ್ರೀಮಂತರಾದರೂ ಮನಸ್ಸಿಂದ ಒಳ್ಳೆಯವರು, ಸ್ವಲ್ಪನೂ ದುರಹಂಕಾರ ಇಲ್ಲದೆ ಇರೋರು. ಇವರನ್ನೆಲ್ಲ ನನ್ನ ಬಳಗ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಆಗುತ್ತೆ ಅಂತ ಮನಸ್ಸಲ್ಲೇ ಅಂದ್ಕೊಂಡ್ರು. ಎಲ್ಲರೂ ಸೌರಭ್ನ ಮಗಳು ಲಕ್ಷ್ಮಿಯ ನಾಮಕರಣ ಸಂಭ್ರಮವನ್ನು ಮುಗಿಸಿ ಮನೆಗೆ ಬಂದಿದ್ರು. ದಿನಗಳು ಎಂದಿನಂತೆ ಮತ್ತೆ ಸಾಗಿದ್ವು. ನಾಲ್ಕು ತಿಂಗಳುಗಳು ನಾಲ್ಕು ದಿನದ ಹಾಗೆ ಹೋಗಿ ಅಂದಿಗೆ ಧೃತಿಗೆ ಒಂಬತ್ತನೇ ತಿಂಗಳು ಬಿದ್ದಿತ್ತು. ರಾಜವಂಶಿ ಮನೆ ಮದುಮಗಳ ಹಾಗೆ ಕಂಗೊಳಿಸ್ತಾ ಇತ್ತು. ಅವರ ಮನೆಯ ಗೇಟಿಂದ ಹಿಡಿದು ಕಾಂಪೌಂಡ್ ಇಡೀ ಮನೆಯ ಬಣ್ಣ ಬಣ್ಣದ ಲೈಟಿಂಗ್ಸ್ಗಳಿಂದ ಕಂಗೊಳಿಸ್ತಾ ಇತ್ತು. ಧೃತಿಯ ಆಸೆಯಂತೆ ಮನೆಯಲ್ಲೇ ಅವಳಿಗೆ ಸೀಮಂತ ಕಾರ್ಯಕ್ರಮ ಇಟ್ಕೊಂಡಿದ್ರು. ದುಷ್ಯಂತ್, ನಿನ್ನ ಹೆಂಡ್ತಿನ ಕರ್ಕೊಂಡು ಬಾರಪ್ಪ ಅಂತಂದಾಗ ರೂಮಿಗೆ ಹೋದ ದುಷ್ಯಂತ್ ತನ್ನವಳ ಅಂದವನ್ನು ಕಂಡು ಮೈಮರೆತು ನಿಂತಿದ್ದ. ಬಾಟಲ್ ಗ್ರೀನ್ ಬಣ್ಣದ ಸೀರೆಗೆ ಪರ್ಪಲ್ ಬಣ್ಣದ ಗೋಲ್ಡನ್ ಬಾರ್ಡರ್ ಸೀರೆ ಉಟ್ಟು ಮಲ್ಲಿಗೆ ದಿಂಡಿನಿಂದ ಮಾಡಿದ ಮೊಗ್ಗಿನ ಜಡೆ ಹೆಣೆದು ಅವಳ ಕಣ್ಣಿಗೆ ಹೊಂದಿಕೆಯಾಗುವ ಹಾಗೆ ಕಾಡಿಗೆಯನ್ನು ಹಚ್ಚಿದ್ರು. ಕೈ ತುಂಬ ಸೀರೆಯ ಮ್ಯಾಚಿಂಗ್ ಬಳೆ ಹಾಕಿದ್ರು. ಹೆಚ್ಚಾಗಿ ಹಸಿರು ಬಳೆಗಳೇ ಇದ್ವು. ಬಂಗಾರದ ಒಡವೆ ಹಾಕಿ ಅಂದದ ಪುತ್ತಳಿಯಂತೆ ಕಾಣ್ತಾ ಇದ್ಲು ದುಷ್ಯಂತ್ನ ಮಡದಿ. ಅವಳ ಬಳಿ ಬಂದೋನು, ಹನಿ ತುಂಬ ಮುದ್ದಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳ್ದೋನು ಅವಳ ಕಣ್ಣಿಂದ ಕಾಡಿಗೆಯನ್ನು ತೆಗೆದು ತುಟಿ ಪಕ್ಕ ಮಚ್ಚೆ ಇಟ್ಟಿದ್ರೂ ಕೂಡ ಅಲ್ಲಿಗೆ ಮಚ್ಚೆ ಇಟ್ಟ. ಅಂತ ಹೇಳ್ದೋನು ಅವಳ ಕಣ್ಣಿಂದ ಕಾಡಿಗೆಯನ್ನು ತೆಗೆದು ಕಿವಿಯ ಹಿಂದೆ ಇಟ್ಟ. ತುಟಿಯ ಪಕ್ಕದಲ್ಲಿ ಇದ್ರೂ ಕೂಡ ಮತ್ತೊಂದು ದೃಷ್ಟಿಬೊಟ್ಟನ್ನು ಇಟ್ಟಿದ್ದ ದುಷ್ಯಂತ್. ನಂತರ ನಿವಾಳಿಸಿ ಲಟಿಗೆ ತೆಗೆದು ಭುಜ ಬಳಸಿ ಅವಳನ್ನು ಕರ್ಕೊಂಡು ಬಂದು ಅವಳಿಗಾಗಿಯೇ ರೆಡಿ ಮಾಡಿದ್ದ ಆಸನದಲ್ಲಿ ಕೂರಿಸ್ದ. ದುಷ್, ಮೊದಲು ನಿನ್ನ ಹೆಂಡ್ತಿಗೆ ನೀನೇ ಶಾಸ್ತ್ರ ಮಾಡು ಅಂತಂದಾಗ ತನ್ನವಳ ಬಳಿ ಬಂದವನು ಕೆನ್ನೆ ತುಂಬ ಅರಿಶಿಣ ಹಚ್ಚಿ ಕುಂಕುಮ ಇಟ್ಟು ಬೈತಲಿಗೆ ಸಿಂಧೂರ ಕೂಡ ಇಟ್ಟ. ನಂತರ ಆರತಿ ಮಾಡಿ ಅಕ್ಷತೆ ಹಾಕಿ, ನೀನು ಬಯಸಿದ ಮಗು ನಮ್ಮ ಮನೆಗೆ ಬರಲಿ ಅಂತ ಆಶೀರ್ವಾದ ಮಾಡಿದವನು ತನ್ನ ಪಾಕೆಟ್ನಿಂದ ಒಂದು ಸರ ತೆಗ್ದ. ಅದು ಅತ್ಯಂತ ದುಬಾರಿ ಬೆಲೆಯುಳ್ಳ ಡೈಮಂಡ್ ಪೆಂಡೆಂಟ್ ಇದ್ದ ಸರ ಅದಾಗಿತ್ತು. ಅದನ್ನು ಅವಳ ಕೊರಳಿಗೆ ಹಾಕುತ್ತಾ, ನಿನ್ನಷ್ಟೇ ಬಂಗಾರವನ್ನು ನಿನ್ನ ಉದ್ದಕ್ಕೂ ಸುರಿದರೂ ನನಗೆ ಸಮಾಧಾನ ಆಗಲ್ಲ ಧೃತಿ. ನನ್ನ ಬಾಳಿಗೆ ಬಂದು ಎಲ್ಲ ರೀತಿಯಿಂದನೂ ನನ್ನ ಜೊತೆಗೆ ಇರೋದಕ್ಕೆ, ಈಗ ಅಪ್ಪನ ಪೋಸ್ಟ್ಗೆ ಕಳಿಸ್ತಾ ಇರೋದಕ್ಕೆ ನನ್ನದೊಂದು ಪುಟ್ಟ ಕಾಣಿಕೆ ಈ ಬೆಲೆ ಕಟ್ಟಲಾಗದ ಅಮೂಲ್ಯ ರತ್ನಾಗೆ ಅಂತ ಸರವನ್ನು ಹಾಕಿದ್ದ. ನಂತರ ಚಂದ್ರಪಾಲ್ ದಂಪತಿಗಳು ಬಂದು ಶಾಸ್ತ್ರ ಮಾಡಿದ್ರು. ಅದಾದ ನಂತರ ಮಹದೇವ್ ಸರಸ್ವತಿ ದಂಪತಿಗಳು ಕೂಡ ಬಂದಿದ್ರು.
ಹರ್ಷ, ಚಾರ್ವಿ, ಸೌರಭ್, ಕಾವ್ಯ, ಜ್ಯೋತಿ, ವೈಭವ್ ಮತ್ತು ಸನ್ನಿಧಿ ಬಂದು ಶಾಸ್ತ್ರ ಮಾಡಿದ ನಂತರ ನನಗೆ ಸೊಸೆನೇ ಬೇಕು ಅಂತ ಮತ್ತೊಂದು ಸರ್ತಿ ಹೇಳಿದರು. ಅಲ್ಲೇ ಇದ್ದ ಅವರ ಮಗ ಸೃಜನನ್ನು ಕರೆದು, ಸೃಜು ಇಲ್ಲಿದೆ ನೋಡು ಧೃತಿಯತ್ತೆ, ಅವರ ಹೊಟ್ಟೆ ಒಳಗಡೆ ನಿನ್ನ ಪುಟ್ಟ ಹೆಂಡತಿ ಇದ್ದಾಳ್ ಕಣೋ ಅಂತಂದಾಗ ಹೌದಾ ಅಂತ ಆಶ್ಚರ್ಯದಲ್ಲಿ ನೋಡ್ದನು, ಅತ್ತೆ ನಿಮ್ಮ ಹೊಟ್ಟೆ ಒಳಗಡೆ ಯಾಕೆ ನನ್ನ ಹೆಂಡತಿ ಇದ್ದಾಳೆ, ನಾನೇನು ಹೈಡ್ ಆ್ಯಂಡ್ ಸೀಕ್ ಆಡ್ತಾ ಇಲ್ವಲ್ಲ, ಪ್ಲೀಸ್ ಅವಳನ್ನು ಹೊರಗೆ ಕರೀರಿ, ನಾನು ಅವಳ ಜೊತೆ ಹೊರಗಡೆ ಬೇರೆ ಆಟ ಆಡ್ತೀನಿ ಅಂತಂದಾಗ ಅವರ ತಲೆಯನ್ನು ಸವರಿ, ಇನ್ನು ಸ್ವಲ್ಪ ದಿನ ಪುಟ್ಟ ನಿನ್ನ ಹೆಂಡತಿ ಆಚೆಗೆ ಬರ್ತಾಳೆ ಅಂತ ಸುಮ್ಮನಾಗ್ಸಿದ್ಲು ಧೃತಿ. ರಾಜವಂಶಿ ಮನೆತನ ಅಂದರೆ ಕೇಳಬೇಕೆ, ಐವತ್ತಕ್ಕೂ ಹೆಚ್ಚು ತರಹೇವಾರಿ ಅಡುಗೆಗಳನ್ನು ಮಾಡಿಸಿದ್ರು. ಅದರಲ್ಲಿ ಸಿಹಿಯೇ ಇಪ್ಪತ್ತು ಥರ ಇದ್ವು. ದುಷ್ಯಂತ್ನ ಬಿಸ್ನೆಸ್ ವ್ಯಕ್ತಿಗಳು ಬಂದು ಹಾರೈಸಿದ ನಂತರ ದೇಶಪಾಂಡೆ ಕಂಪ್ನಿಯ ಸ್ಟಾಫ್ ಕೂಡ ಬಂದಿದ್ರು. ಅವನು ತನ್ನ ತಂಗಿ ಅಂತ ತನ್ನ ಮನೆಯ ಕಾರ್ಯಕ್ರಮ ಅನ್ನೋ ಹಾಗೆ ಓಡಾಡ್ತಾ ಇದ್ದ. ಶಾಸ್ತ್ರಗಳೆಲ್ಲ ಮುಗಿದ ನಂತರ ಬಸ್ರಿ ಹೆಣ್ಣು ಬಾಳೆ ಎಲೆಯಲ್ಲಿ ಊಟ ಮಾಡಬಾರ್ದು ಅಂತ ದೊಡ್ಡ ದೊಡ್ಡ ತಟ್ಟೆಯಲ್ಲಿ ಎಲ್ಲ ತರಹದ ಊಟವನ್ನು ಕೂಡ ಹಾಕ್ಕೊಂಡು ಅವಳನ್ನು ರೂಮಿಗೆ ಕರ್ಕೊಂಡು ಹೋದ ದುಷ್ಯಂತ್. ತನ್ನ ಹೆಂಡತಿಗೆ ಕೈಯಾರೆ ತಾನೇ ಊಟ ಮಾಡಿಸ್ದ ದುಷ್ಯಂತ್. ರೀ, ಬೆನ್ನು ತುಂಬ ನೋವಾಗ್ತಿದೆ ಅಂತ ಅಂದಾಗ, ಊಟ ಮಾಡು ಹನಿ, ನಂತರ ನೋವಿನ ಎಣ್ಣೆಯನ್ನು ಹಚ್ಚಿ ಬೇರೆ ಬಟ್ಟೆ ಹಾಕಿ ರೆಸ್ಟ್ ಮಾಡುವಂತೆ ಅಂದಾಗ ಒಪ್ಪಿದೋಳು ತನ್ನವನು ಕೊಟ್ಟ ಅಷ್ಟೂ ತುತ್ತನ್ನು ತಿಂದು ಮುಗಿಸಿದ್ಲು. ಅವಳ ಮೈ ಮೇಲೆ ಇದ್ದ ಭಾರೀ ಒಡವೆಗಳನ್ನು ತೆಗೆದೋನು ಅವಳ ಸೀರೆಯನ್ನು ತೆಗೆದು ಬೆನ್ನಿಗೆ ಮೊದಲು ನೋವಿನ ಎಣ್ಣೆಯನ್ನು ಹಚ್ಚಿ ನೀವಿದ ನಂತರ ಬಟ್ಟೆ ಹಾಕಲು ಬಿಟ್ಟೋನು ಅವಳ ಮುಂದೆ ಕೂತು ಕಾಲನ್ನು ಒತ್ತುತ್ತಾ ಮಲಗಿಸ್ದ. ಸುಸ್ತಾಗಿದ್ದಿದ್ರಿಂದ ಧೃತಿಯು ಕೂಡ ಬೇಗನೆ ನಿದ್ದೆಗೆ ಜಾರಿದ್ಲು. ಸಂಜೆ ಅಷ್ಟರಲ್ಲಿ ಬಂದವರೆಲ್ಲರೂ ಹೋಗಿಯಾಗಿತ್ತು. ಈಗ ಉಳಿದಿದ್ದು ಕೇವಲ ಅವರ ಹತ್ರದೋರು. ಧೃತಿಯನ್ನ ಮಲಗಿಸಿ ಕೆಳಗಡೆ ಬಂದ ದುಷ್ಯಂತ್ ಊಟ ಮುಗಿಸಿ ತನ್ನ ಮ್ಯಾನೇಜರ್ಗೆ ಹೇಳಿ ಎಲ್ಲರಿಗೂ ಹಣವನ್ನು ಸೆಟಲ್ ಮಾಡೋಕೆ ಹೇಳಿ ಅವನ ಕೈಗೆ ಒಂದಷ್ಟು ದುಡ್ಡಿನ ಕಂತೆಯನ್ನು ಕೊಟ್ಟ. ಅದಾದ ನಂತರ ಬಾಕಿ ಊಟ ಉಳಿದಿದ್ರೆ ಯಾವುದಾದ್ರೂ ಆಶ್ರಮಕ್ಕೆ ಕೊಡುವುದರ ಜೊತೆಗೆ ಯಾವ ಅಡುಗೆ ಖಾಲಿಯಾಗಿದೆ ಅದನ್ನು ಪುನಃ ಮಾಡಿಸಿ ಆಶ್ರಮದ ಎಲ್ಲ ಮಕ್ಕಳಿಗೂ ಹೊಟ್ಟೆ ತುಂಬ ಊಟ ಸಿಗುವಂತೆ ಮಾಡುವಂತೆ ಹೇಳಿದ್ದ. ಎಲ್ಲರೂ ಇದ್ದ ಹತ್ರ ಬಂದೋನು ಮಾತಾಡಿಸ್ತಾ ಕೂತ್ಕೊಂಡ. ಆಗಲೇ ಸಂಜೆ ಕತ್ತಲಾಗ್ತಾ ಬಂದಿದ್ರಿಂದ ಎಲ್ಲರೂ ಹೊರಡುತ್ತೀವಿ ಅಂತ ಹೇಳಿ ಎದ್ದು ನಿಂತರು. ಎಲ್ಲರೂ ಹೊರಡುವಾಗ ಇದ್ದಕ್ಕಿದ್ದಂತೆ ಚಾರ್ವಿ ತಲೆ ಸುತ್ತಿ ಬಿದ್ಲು. ಅದನ್ನು ಕಂಡ ಹರ್ಷ ಅವಳ ಬಳಿ ಓಡ್ ಬಂದು, ಚಾರು ಎದ್ದೇಳು ಅಂತ ಗಾಬರಿಯಾಗಿದ್ದ. ಅವನನ್ನು ಪಕ್ಕಕ್ಕೆ ಸರಿಸಿದ ಸರಸ್ವತಿ ಅವರು ಅವಳ ನಾಡಿ ಮಿಡಿತವನ್ನು ಕಂಡುಹಿಡಿದು, ಅಬ್ಬಾ ಸದ್ಯ, ನಮ್ಮ ಲಕ್ಷ್ಮಿ ಹುಟ್ಟುವಾಗ ಧೃತಿ ಗರ್ಭಿಣಿಯಾಗಿದ್ಲು, ಈಗ ಧೃತಿಯ ಸೀಮಂತದಲ್ಲಿ ನನ್ನ ಸೊಸೆ ಗರ್ಭಿಣಿಯಾಗಿದ್ದಾಳೆ ಅಂತ ಅಂದಾಗ ಎಲ್ಲರಿಗೂ ಖುಷಿಯಾಯಿತು.
ಚಾರ್ವಿಯನ್ನ ಮನೆ ಒಳಗಡೆ ಕರ್ಕೊಂಡು ತಂದು ಮಲಗಿಸಿದ ಹರ್ಷ ಅವಳು ಎದ್ದೇಳೋದನ್ನೇ ಕಾಯ್ತಾ ಇದ್ದ. ಅವನ ಮುಖದ ಮೇಲೆ ನೀರನ್ನು ಚುಮುಕಿಸಿದಾಗ ನಿಧಾನವಾಗಿ ಕಣ್ಣು ಬಿಟ್ಟವಳಿಗೆ ಇಡೀ ಪರಿವಾರವೇ ಕಂಡಿತು. ತಕ್ಷಣ ಎದ್ದು ಕೂರೋಕೆ ನೋಡಿದ್ಲು. ಅಷ್ಟರಲ್ಲಿ ಹರ್ಷ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು, ಚಾರು ನಿಧಾನ ಅಂತ ಅವಳನ್ನು ಕೂರಿಸ್ದ. ಹರ್ಷ, ನನಗೇನಾಯಿತು ಅಂತ ಕೇಳಿದಾಗ, ನೀನು ಅಮ್ಮ ಆಗ್ತಾ ಇದೆಯಾ ಅಂತ ಹೇಳ್ದ ಹರ್ಷ. ಚಾರ್ವಿಗೆ ಖುಷಿಗೆ ಕಣ್ಣಲ್ಲಿ ನೀರು ತುಂಬಿತ್ತು. ಹರ್ಷ, ನಾನು ನನ್ನಮ್ಮನ ದಾರಿ ಹಿಡಿದು ಹಾಳಾಗಿದ್ದ ಹಾಗೆ ನನ್ನ ಮಗುವನ್ನು ನಾನು ಬೆಳೆಸೋದಿಲ್ಲ, ಸುಸಂಸ್ಕೃತದಿಂದ ಒಳ್ಳೆಯದನ್ನೇ ಹೇಳ್ಕೊಡ್ತೀನಿ ಅಂದಾಗ ಅವಳು ಮಾಡಿದ ಕೆಲಸಕ್ಕೆ ಇನ್ನೂ ಪಶ್ಚಾತ್ತಾಪ ಪ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡ್ರು ಎಲ್ಲರೂ. ಅವಳ ತಲೆಯನ್ನು ಸವರಿದ ಚಂದ್ರಪಾಲ್ ಅವರು, ನಾನು ಎತ್ತಾಡಿಸಿದ ಕೂಸು ಇಂದು ಇನ್ನೊಂದು ಕೂಸಿಗೆ ಜನ್ಮ ನೀಡುವಷ್ಟು ದೊಡ್ಡದಾಗಿದೆ ಅಂತ ಅವಳ ನೆತ್ತಿಗೆ ಮುತ್ತಿಟ್ರು. ಕಥೆ ಮುಂದುವರಿಯುತ್ತೆ.